Hello everyone, welcome back to my YouTube channel. So ನೀವು ನೋಡ್ತಾ ಇದ್ದೀರಾ ವಿ ಆನ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ವೀಡಿಯೋಸ್ಗಳಲ್ಲಿ ನೋಡಿರ್ತೀರ. ಆ್ಯಕ್ಚುಲಿ ಇದು ಬೆಳಗ್ಗೆನೇ ಅಪ್ಲೋಡ್ ಆಗಬೇಕಾಗಿತ್ತು, ಲೇಟಾಗಿದೆ. ಈ ವಿಡಿಯೋ ಯಾರೆಲ್ಲ ನಂತರ ರಾಯರ ಭಕ್ತರಿದ್ದೀರಾ ಅವರೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಒಂದು ಮಾತಿದೆ, ದೇವರು ಅಂತಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳು ಅಂತ ಅಂದರೆ ಮಂಚಾಲೆ ರಾಘಪ್ಪ ಅಂತ ಅನ್ನೋ ಒಂದು ಮಾತಿದೆ. ಹೌದು, ಹಾಗೆ ನಮ್ಮ ರಾಯರಿಗೆ ಇವಾಗ ವರ್ಧಂತಿ ಮಹೋತ್ಸವಗಳು ನಡೀತಾ ಇದೆ. ಪ್ರತಿ ವರ್ಷವೂ ಈ ಒಂದು ಮಹೋತ್ಸವ ಎಲ್ಲ ರಾಯರ ಮಠಗಳಲ್ಲೂ ಕೂಡ ನಡೆಯುತ್ತೆ. ಅದೇ ಥರ ಈ ವರ್ಷದ ಒಂದು ವರ್ಧಂತಿ ಮಹೋತ್ಸವದ ಬಗ್ಗೆ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಫಾಲ್ಗುಣಿ ಮಾಸದ ಶುಕ್ಲ ಪಕ್ಷ ಏಳನೇ ದಿನ ಅಂದರೆ ಮಾರ್ಚ್ ಆರನೇ ತಾರೀಕು ರಾಯರ ವರ್ಧಂತಿ ಮಹೋತ್ಸವನ ಎಲ್ಲ ಮಠಗಳಲ್ಲೂ ಕೂಡ ಆಚರಿಸಲಾಗುತ್ತೆ. ಮಾರ್ಚ್ ಆರು ಗುರುವಾರ, ಸಪ್ತಮಿ ತಿಥಿ, ರೋಹಿಣಿ ನಕ್ಷತ್ರ, ಬಹಳ ಶ್ರೇಷ್ಠವಾದ ದಿನ ಅಂತಲೇ ಇದನ್ನು ಹೇಳಲಾಗ್ತದೆ. ಅಂಥ ಒಂದು ಶ್ರೇಷ್ಠವಾದ ಪರ್ವಕಾಲದಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಫೆಬ್ರವರಿ ಇಪ್ಪತ್ತೆಂಟು ಅಂದರೆ ಇವತ್ತು, ಇವತ್ತಿಂದ ಸ್ಟಾರ್ಟ್ ಆಗಿ ಮಾರ್ಚ್ ಆರನೇ ತಾರೀಕು ನಿಮಗೆ ಎಲ್ಲ ಮಠಗಳಲ್ಲೂ ಕೂಡ ಸಪ್ತೋತ್ಸವ ಕಾರ್ಯಕ್ರಮ ಇವತ್ತಿಂದ ಏಳು ದಿನಗಳ ಕಾಲ ಇದು ನಡೆಯುತ್ತೆ. ಸೊ ನಮ್ಮ ರಾಯರು ಅವತರಿಸಿ ನಾನ್ನೂರ ಮೂವತ್ತು ವರ್ಷ ಕಳೆದಿದೆ, ಹಾಗೆ ಪಟ್ಟಾಭಿಷಕ್ತರಾಗಿ ನಾನ್ನೂರ ನಾಲ್ಕು ವರ್ಷಗಳಾಗಿದೆ. ಈ ಎರಡರ ಸ್ಮರಣಾರ್ಥವಾಗಿ ಎಲ್ಲ ಪ್ರತಿ ವರ್ಷವೂ ಕೂಡ ರಾಯರ ಮಠಗಳಲ್ಲಿ ರಾಯರ ಸಪ್ತೋತ್ಸವ ಕಾರ್ಯಕ್ರಮಗಳು ನಡೆಯುತ್ತವೆ. ಇಂಥ ಒಂದು ದಿನಗಳಲ್ಲಿ ಯಾರೆಲ್ಲ ರಾಯರಿಗೆ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಈ ಒಂದು ಏಳು ದಿನಗಳ ಕಾಲ ನೀವು ನೀವು ಏನು ಅಂದ್ಕೊಂಡಿರ್ತೀರ ಆ ಸೇವೆಗಳನ್ನ ನಡೆಸ್ಕೊಳ್ತಾ ಹೋಗ್ಬೋದಾಗಿದೆ. ಇದು ಮಠಕ್ಕೆ ಹೋಗಿನೂ ಕೂಡ ಮಾಡ್ಬೋದು, ಹಾಗೆ ಮನೆಯಲ್ಲೇ ಇದ್ದು ಕೂಡ ಸೇವೆಗಳನ್ನ ಮಾಡ್ಬೋದು. ಸೇವೆ ವಿಷಯವಾಗಿ ತುಂಬ ವೀಡಿಯೋಸ್ಗಳು ನಿಮಗೆ ಯೂಟ್ಯೂಬಲ್ಲೇ ಸಿಗ್ತವೆ, ಒಂದ್ಸರಿ ಚೆಕ್ ಮಾಡಿ. ಹಾಗೆ ಈ ಒಂದು ಒಂದು ಮಹೋತ್ಸವ ನಡೀತಿರುವಂತಹ ಸೇವೆ ಮಾಡುವಂಥವ್ರು ಪ್ರತಿದಿನ ನೀವು ರಾಯರ ಮಂತ್ರಗಳನ್ನ ಹಾಗೆ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಅವ್ರಿಗೆ ಅವರಿಗೆ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ಬಂದು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೀಗೆ ಮುಂದಿನ ಒಂದು ಇನ್ಫಾರ್ಮೇಷನ್ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಅವರು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.